ಬಾಲ್ಯ ವಿವಾಹವನ್ನು ಗ್ರಾಮದ ಮುಖಂಡರೇ ಬೆಂಬಲಿಸುತ್ತಾರೆ. ಬಾಲ್ಯ ವಿವಾಹ ತಡೆಯಲು ಹೋದರೆ ಗ್ರಾಮಗಳ ಮುಖಂಡರೇ ಬಾಲ್ಯ ವಿವಾಹ ಬೆಂಬಲಿಸುತ್ತಾರೆ. ಇದನ್ನ ಬಿಟ್ಟು ಪೋಷಕರು ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ಓದಿಸಬೇಕೆಂದು ಅಂಗನವಾಡಿನ ಕಾರ್ಯಕರ್ತೆ ಲಕ್ಷ್ಮೀದೇವಿ ಹೇಳಿದ್ದಾರೆ. ಹಿರಿಯೂರಿನಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿ, ಬಾಲ್ಯ ವಿವಾಹವನ್ನ ತಡೆಗಟ್ಟಿದರೆ ಹೆಣ್ಣು ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ. ಮೌಢ್ಯಗಳ ಆಚರಣೆಯನ್ನ ಕೈಬಿಟ್ಟು ಎಲ್ಲರೂ ತಾಂತ್ರಿಕ ಜಗತ್ತಿನ ಜೊತೆ ಮುನ್ನಡೆಯಬೇಕು ಎಂದು ಲಕ್ಷ್ಮೀದೇವಿ ಹೇಳುತ್ತಾರೆ.
ಉದ್ಘಾಟನೆ, ಕಚೇರಿ ಮತ್ತು ಗ್ರಂಥಾಲಯದ ಉದ್ಘಾಟನೆಯ ನೆಪದಲ್ಲಿ ನಾವು ಮಹಿಳಾ ಜಾಗೃತಿ ಕಾರ್ಯಕ್ರಮ ಅಂತ ಕೂಡ ಒಂದು ಹಾಕ್ಕೊಂಡಿದ್ವಿ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಸೊ ನಾವಿಲ್ಲಿ ಒಟ್ಟಾರೆಯಾಗಿ ಕಾಡುಗೊಲ್ಲ ಬುಡಕಟ್ಟು ಸಮುದಾಯದ ಮಹಿಳೆಯರನ್ನು ಜಾಗೃತಗೊಳಿಸಬೇಕಾಗಿದೆ, ಸಾಮಾಜಿಕವಾಗಿ ಆಗಲಿ ಅಥವಾ ಶೈಕ್ಷಣಿಕವಾಗಿ ಆಗಲಿ, ಆರೋಗ್ಯಕರ. ಬಹಳ ಮುಖ್ಯವಾಗಿ ನಮ್ಗೆ ಇವತ್ತು ಆರೋಗ್ಯ ಇಂಪಾರ್ಟೆಂಟ್. ಆರೋಗ್ಯದ ಬಗ್ಗೆ ನಾವೊಂದಷ್ಟು ಅವರಿಗೆ ಮಾಹಿತಿಗಳನ್ನು ಕೊಡಬೇಕಾಗಿದೆ. ಈ ರೀತಿ ಒಂದು ಸರ್ವ ಕ್ಷೇತ್ರದ ಬಗ್ಗೆ ಕೂಡ ತಿಳುವಳಿಕೆಯನ್ನು ನೀಡಬೇಕು, ಮಹಿಳೆಯರು ಜಾಗೃತರಾಗಬೇಕು ಇವತ್ತಿನ ಸಮಾಜದೊಳಗಡೆ ಅಂತೇಳಿ ನಾವು ಈ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ ಅದ್ರ ಜೊತೆಲಿ. ಸೊ ನಮಗೆ ಈ ಕಾರ್ಯಕ್ರಮದೊಳಗಡೆ ಈ ಹಿರಿಯೂರು ತಾಲೂಕಿನ ಅಂಗನವಾಡಿ ಟೀಚರ್ಸ್ಗಳು, ಕಾಡುಗೊಲ್ಲರ ಹಟ್ಟಿಗಳಲ್ಲಿ ಕೆಲಸ ಮಾಡುವ ಮತ್ತು ಬೇರೆ ಬೇರೆ ಸಮುದಾಯದ ಹಿಂದುಳಿದಿರುವ ಸಮುದಾಯಗಳ ಜೊತೆಯಲ್ಲಿ ಕೆಲಸ ಮಾಡ್ತಾರೋ ಅಂಗನವಾಡಿ ಕಾರ್ಯಕರ್ತೆಯರಿದ್ದಾರೆ, ಆಶಾ ಕಾರ್ಯಕರ್ತೆಯರಿದ್ದಾರೆ. ಆ ತಾಯಂದಿರು ಮಹಿಳೆಯರು ಮತ್ತು ಮಕ್ಕಳ ಜೊತೆ ಸದಾ 24 ಗಂಟೆ ಕೆಲಸ ಮಾಡುವಂಥವ್ರು. ಸೊ ನಾವು ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರೋ ಉದ್ದೇಶ ಏನು ಅಂತಂದರೆ, ಇವರು ಮಾಡ್ತಾ ಇರುವ ಕೆಲಸ, ಯಾರ ಜೊತೆ ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆ ಹೆಚ್ಚು ಮಾಹಿತಿಯನ್ನು ಕೊಟ್ಟು ಅವ್ರನ್ನ ಹೆಚ್ಚೆಚ್ಚು ಸಬಲೀಕರಣಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
ಓಕೆ, ಹೆಸರು ಹೇಳಿ ಪೂರ್ತಿ.
ನಾನು ಡಾಕ್ಟರ್ GK ಪ್ರೇಮ, ಗಣೆ ಟ್ರಸ್ಟಿನ ಅಧ್ಯಕ್ಷೆ. ಮೂಲತಃ ನಾನು ಅಧ್ಯಾಪಕಿಯಾಗಿ ಕುವೆಂಪು ವಿಶ್ವವಿದ್ಯಾನಿಲಯದ ಸಹ್ಯಾದ್ರಿ ಕಾಲೇಜಿನಲ್ಲಿ ಕನ್ನಡ ಲೆಕ್ಚರರ್ ಕೆಲಸ ಮಾಡ್ತಾ ಇದ್ದೀನಿ ನಾನು. ಪ್ರಸ್ತುತ ನಾನು ಸಿಂಡಿಕೇಟ್ ಸದಸ್ಯರಿದ್ದೇನೆ ದಾವಣಗೆರೆ ವಿಶ್ವ.
ನನ್ನ ಹೆಸರು ಲಕ್ಷ್ಮೀದೇವಿ ಅಂತ, ಅಂಗನವಾಡಿ ಕಾರ್ಯಕರ್ತೆ, ಗೂಲ್ಯಾಳ ಸರ್ಕಲ್ಲು. ನಾವು ಏನು ಹೇಳೋದಂದರೆ, ಹಿಂದುಳಿದ ಜನಗಳು ಬಹಳ ಹಿಂದುಳಿಕೆ ಐತೆ. ಅಂದರೆ ಬಾಲ್ಯ ವಿವಾಹದ ಬಗ್ಗೆ ಗೊಲ್ಲರಹಟ್ಟಿಯಲ್ಲಿ ಭಾಳ ಹಿಂದುಳಿದೈತೆ. ಏನೇ ಆಗಲಿ SLCವರೆಗೂ ಓದೋದೇ ಬಹಳ ಕಷ್ಟ. ಅದು ತಂದೆ ತಾಯಿಗಳು, ಪೋಷಕರು ಮೊದಲು ಮೇನ್ ಮಾಡಬೇಕು. ನಾವು ಬಾಲ್ಯ ವಿವಾಹ ತಡೆಗಟ್ಟಲು ಯಾತನ್ಗೂ ಕೇಳಕ್ಕೆ ಹೋದಾಗ ಊರಿನ ಮುಖಂಡರೇ ಮೇನು, ಅವರು ಸಪೋರ್ಟ್ ಕೊಡ್ತಾ ಇರ್ತಾರೆ. ನಮ್ಗೆ ಏನು ಹೇಳ್ಬೇಕನ್ನೋದೇ ಗೊತ್ತಾಗಲ್ಲ. ಇಷ್ಟು ಮಕ್ಕಳಿಗೆಲ್ಲ ಒಂದು ಅನುಕೂಲತೆ ಹೇಳ್ಬೇಕು. ಪೇರೆಂಟ್ಸ್ ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕು. ಅದರಿಂದ ಅನನುಕೂಲ ಎಲ್ಲ ತಪ್ಬೋದು. ಬಾಲ್ಯ ವಿವಾಹದ ಬಗ್ಗೆ ಅವ್ರಿಗೆ ಬಹಳ ಅನುಕೂಲ ಆಗುತ್ತೆ.
ಅಲ್ಲಲ್ಲ, ಈಗ ಕಾರ್ಯಕ್ರಮ ಜಾಗೃತಿ ಮೂಡ್ಸಕ್ಕೆ ಬಂದಿದ್ದೀರ, ಅದ್ರ ಬಗ್ಗೆ ಹೇಳ್ರಿ, ಇವತ್ತಿನ ಬಗ್ಗೆ.
ಇವತ್ತಿಂದು ಹಿಂದುಳಿದ ಜನಗಳಿಗೆ ಗೊಲ್ಲರಹಟ್ಟಿಯಲ್ಲಿ ಭಾಳ ಅನುಕೂಲ ಆಗುವಂಥ ಟ್ರಸ್ಟ್ಗಳಿಂದ ಭಾಳ ಅನುಕೂಲ ಆಗೈತಿ. ಅವ್ರು ಹೇಳಿದ ವಿಷಯ ಭಾಳ ಮನದಟ್ಟವಾಗಿ ಆಯಿತು. ಅದನ್ನು ನಾವು ಊರಿನ ಜನಗಳಿಗೆ ವಿಷಯ ತಿಳಿಸ್ತೇವೆ.
ನಿಮ್ಗೆ ಮೊದಲು ನಿಮ್ಮ ಆ ಪದ್ಧತಿಗೂ ಇವ್ರು ಹೇಳೋಂಥ
ಈಗಿನ ಪದ್ಧತಿ, ಇವ್ರು ಹೇಳೋ ಪದ್ಧತಿಯಿಂದ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಪದ್ಧತಿ ಚೆನ್ನಾಗೈತೆ.